ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಐಕ್ಯಳಿಗೆ ತನ್ನ ಟವಲ್ ಕೊಟ್ಟ ಶೌರ್ಯ, ಆ ಕಡೆ ತಿರುಗು ಹೆಂಡತಿ ಎಂದು ಬಟ್ಟೆ ಬದಲಾಯಿಸಲು ನಿಂತರೆ ತನ್ನ ತಲೆಯನ್ನು ಒರೆಸಿಕೊಳ್ಳುತ್ತಲೇ ಸುತ್ತಲೂ ನೋಡುವ ಐಕ್ಯ, ದೇವರ ದಯೆಯಿಂದ ಇಷ್ಟಾದರೂ ಸಿಕ್ತು, ಬೆಳಗ್ಗೆಯ ಹೊತ್ತಿಗೆ ಯಾರಾದರೂ ಸಹಾಯ ಮಾಡ್ತಾರೆ. ಆದರೂ ಶೌರ್ಯ ಪಾಪವೇ ಅಲ್ವಾ, ಹುಡುಗ ಫುಲ್ ಸೈಕೋ, ಫುಲ್ ಕೇಡಿ, full mental, king of possessiveness, ದುರ್ಬುದ್ಧಿ ಹೆಚ್ಚೇ ಇದ್ದರೂ ಅಲ್ಪ ಸ್ವಲ್ಪ ಒಳ್ಳೆಯವನೇ ಎಂದುಕೊಳ್ಳುತ್ತಾಳೆ. ಬಳಿಕ ಅವಳು ಬಟ್ಟೆ ಬದಲಾಯಿಸಲು ಆ ರೂಮ್ನೊಳಗೆ ಹೋದಾಗ ಅವಳಿಗೆ ಬೆನ್ನು ಹಾಕಿ ಕಾಡಿನ ಕಡೆ ಮುಖ ಮಾಡಿ ನಿಲ್ಲುತ್ತಾನೆ ಶೌರ್ಯ. ಅವನ ಬೆನ್ನನ್ನು ನೋಡುತ್ತಲೇ ಬೇಗ ಬೇಗ ಬಟ್ಟೆ ಬದಲಾಯಿಸಿದ ಐಕ್ಯ ಅವರಿಬ್ಬರ ಬಟ್ಟೆಯನ್ನು ತಾನೇ ಹಿಂಡಿ ಅಲ್ಲೇ ಒಣಹಾಕಿ ಬೆಡ್ಶೀಟನ್ನು ಒದರಿ ಹಾಸಿ, ಏನೋ ಒಂಥರ ಸ್ಮೆಲ್ ಅಲ್ವಾ ಸೈಕೋ ಎನ್ನುತ್ತಾ ಆ ಮನೆ ಮತ್ತು ಬೆಡ್ಶೀಟ್ಗೆಲ್ಲ ಅವನ ಪರ್ಫ್ಯೂಮ್ ಸ್ಪ್ರೇ ಮಾಡುತ್ತಾ ಬಾ ಮಲಗೋಣ ಎಂದು ಕರೆಯುತ್ತಾಳೆ. ತಕ್ಷಣ ಅವಳ ಕೈಯಿಂದ ಪರ್ಫ್ಯೂಮ್ ಕಿತ್ತ ಶೌರ್ಯ, ದೀಪ ಉರಿಯುವಾಗ ಪರ್ಫ್ಯೂಮ್ ಸ್ಪ್ರೇ ಮಾಡ್ತಿದೀಯಲ್ಲ ಹೆಂಡತಿ, ಇದರಲ್ಲಿರುವ ಕೆಲವೊಂದು ಅಂಶಗಳು ಬೆಂಕಿಯನ್ನು ಹೆಚ್ಚು ಮಾಡುತ್ತವೆ ಅನ್ನೋದು ಗೊತ್ತಾಗಲ್ವಾ ಎಂದು ಜೋರು ಮಾಡಿ ಅವಳು ಹುಬ್ಬು ಬೆಸೆದ ಕೂಡಲೇ, ಸುಮ್ಮನೆ ತಮಾಷೆ ಮಾಡಿದೆ ಹೆಂಡ್ತಿ ಎನ್ನುತ್ತಾ ತನ್ನ ಲಗೇಜನ್ನು ಅವಳ ಮುಂದಿರಿಸಿ, ಲೇ ಹೆಂಡ್ತಿ, ಇದರಲ್ಲಿ ಇನ್ನೂ ತಿಂಡಿಗಳಿವೆ, ಹಣ್ಣುಗಳು ಸಹ ಇವೆ, ಏನಾದರೂ ತಿನ್ನೋದಾದರೆ ತಿನ್ನು, ಇಷ್ಟು ಹೊತ್ತು ನಡೆದ ಆಯಾಸವಿರಬೇಕು, ನಿಂಗೆ ಹೊಟ್ಟೆ ಹಸಿಯುತ್ತಿಲ್ವಾ ಎನ್ನಲು, ನನಗೇನು ಬೇಡ ಶೌರ್ಯ, ತುಂಬ ಚಳಿಯಾಗ್ತಾ ಇದೆ, ಮೊದಲು ಕೈಕಾಲಿನ ತುಂಬ ಬೆಡ್ಶೀಟ್ ಹೊತ್ಕೋಬೇಕು. ಈ ಮಳೆ ಇವತ್ತೊಂದು ದಿನ ರೆಸ್ಟ್ ಕೊಟ್ಟು ನಾಳೆ ಸುರಿದರೆ ಆಗ್ತಾ ಇರಲಿಲ್ವಾ, ನಾನು ಮಲಗ್ತೀನಪ್ಪ ಎಂದ ಹೆಣ್ಣಿಗೆ, ಅದಕ್ಕಿಂತ ಮೊದಲು ನಿನ್ನ ತಲೆಯನ್ನು ನೀಟಾಗಿ ಒರೆಸು ಹೆಂಡ್ತಿ, ಕೂದಲೆಲ್ಲ ಇನ್ನೂ ಒದ್ದೆಯಾಗಿದೆಯಲ್ಲ, ಹೀಗೆ ಮಲಗಿದ್ರೆ ಜ್ವರ ಬರಲ್ವಾ ಎಂದು ಕಾಳಜಿಯ ನುಡಿಗಳನ್ನು ಆಡುತ್ತಾ ತಾನೇ ಅವಳ ಕೂದಲನ್ನು ಒರೆಸಿದವನು, ಸ್ವಲ್ಪ ಹೊತ್ತು ನೀನು ಕೈಗಳನ್ನು ಉಜ್ಜು, ನಾನು ನಿನ್ನ ಕಾಲುಗಳನ್ನು ಉಜ್ಜುತ್ತೇನೆ ಎಂದು ಅವಳೇ ಬೇಡವೆಂದರೂ ಕೇಳದೆ ಅವಳ ಅಂಗಾಲನ್ನು ಉಜ್ಜಲು ಆರಂಭಿಸುತ್ತಾನೆ ಶೌರ್ಯ. ಆ ದೀಪದ ಬೆಳಕಲ್ಲಿ ಅವನನ್ನೇ ನೋಡುತ್ತಾ ತನ್ನ ಅಂಗೈ ಉಜ್ಜುತ್ತಿದ್ದ ಐಕ್ಯ ಐದಾರು ನಿಮಿಷದ ನಂತರ, ಸಾಕು ಬಿಡು ಶೌರ್ಯ, ಆ್ಯಂಡ್ thank you ಎಂದು ತನ್ನ ಕಾಲನ್ನು ಹಿಂತೆಗೆದುಕೊಳ್ಳಲು ಒಮ್ಮೆ ಅವಳನ್ನು ನೋಡಿ ತನ್ನ ತಲೆಯನ್ನು ಕೆಳಹಾಕುವ ಶೌರ್ಯ, ಲೇ ಹೆಂಡ್ತಿ, ಶರ್ಟ್ ಬಟನ್ ಸರಿಯಾಗಿ ಹಾಕು, ಆಮೇಲೆ ನನ್ನನ್ನು ದೂರಿದರೆ ನಾನು ಸುಮ್ಮನೆ ಇರಲ್ಲ, ಮೊದಲೇ ನನ್ನ ಫ್ಯಾನ್ಸ್ ಎಲ್ಲ ನನ್ನನ್ನು ಕಿಂಗ್ ಆಫ್ ರೊಮ್ಯಾನ್ಸ್ ಅಂತಾರೆ ಎನ್ನುತ್ತಾ ಸ್ವಲ್ಪೇ ಸ್ವಲ್ಪ ನಕ್ಕರೆ ತಕ್ಷಣ ಶರ್ಟ್ ನೋಡಿದವಳು, ಎಲ್ಲಿ ಹಾಕೋದು ಬಟನ್, ಇದರಲ್ಲಿ ಕೆಲವು ಬಟನೇ ಇಲ್ಲ, ಇದ್ದಷ್ಟು ಮಾತ್ರ ಹಾಕಿದೆ, ನೀನು ನನ್ನ ಕಡೆ ನೋಡಬೇಡ, ನಿನ್ನ ಲಗೇಜ್ ಬ್ಯಾಗ್ನೊಳಗೆ ಇದ್ದದ್ದೇ ಎರಡು ಶರ್ಟ್ ಎರಡು ಬನಿಯನ್, ಒಂದು ಶಾರ್ಟ್ಸ್ ಮತ್ತು ಶರ್ಟನ್ನು ನೀನೇ ಹಾಕಿದೀಯಾ, ಉಳಿದದ್ದು ಇದೊಂದೇ ಶರ್ಟ್ ಮತ್ತು ಶಾರ್ಟ್ಸ್, ಇದು ಬಿಟ್ಟು ಆ ಬನಿಯನ್ಗಳನ್ನು ಹಾಕೋಕೆ ಆಗುತ್ತಾ? ಸ್ವಲ್ಪ ಹೆಚ್ಚಿಗೆ ಬಟ್ಟೆ ತಂದಿದ್ರೆ ನಿನ್ನ ಗಂಟು ಕರಗಿ ಹೋಗ್ತಾ ಇತ್ತಾ? ಸಾಲದಕ್ಕೆ ಈ ರೀತಿ ಬಟನ್ ಇಲ್ಲದ ಶರ್ಟ್ ಬೇರೆ ತಂದಿದ್ದೀಯಾ, ಕೊನೆ ಪಕ್ಷ ಇದನ್ನು ನೀನು ಹಾಕಿಕೊಂಡು ಅದನ್ನು ನನಗೆ ಕೊಡ್ಬೋದಿತ್ತಲ್ಲ.
ಮತ್ತೆ ಇನ್ನೇನಂತ ಹೇಳಿದೆ ನೀನು? ಕಿಂಗ್ ಆಫ್ ರೊಮ್ಯಾನ್ಸ್ ಅಂತಾನಾ? ಹೌದಪ್ಪ ಗುರು, ನೀನು ಶೃಂಗಾರ ರಾಜ ಎನ್ನೋದು ನನಗೂ ಕೂಡ ಗೊತ್ತು. ಯಾಕಂದರೆ ಶೃಂಗಾರ ಅಂದ್ರೇನು ಅಂತ ಹದಿನೈದು ದಿನದಲ್ಲಿ ಚೆನ್ನಾಗೇ ಹೇಳಿಕೊಟ್ಟಿಯಲ್ಲ. ನಿನಗೆ ಇನ್ನೂ ಒಂದು ಹೆಸರಿದೆ, ಕಿಂಗ್ ಆಫ್ ಅಡ್ವಾಂಟೇಜ್ ಅಂತ. ಇದೇ ಸಮಯವನ್ನು ನಿನಗೆ ಅನುಕೂಲವಾಗಿ ಬಳಸಿಕೊಂಡು ಹತ್ತಿರ ಬಂದರೆ ಗೊತ್ತಲ್ಲ, ಚೋಲ್ಯಾ ಅಂತ ಕರೆಯೋಕೆ ನಿನಗೆ ಮಗಳೇ ಹುಟ್ಟಬಾರ್ದು, ಹಾಗೆ ಮಾಡಿಬಿಡ್ತೀನಿ ಎಂದು ಗದರಿ ಮಲಗುತ್ತಾಳೆ ಐಕ್ಯ. ಉಫ್ ಹೆಂಡ್ತಿ, ಎಲ್ಲದಕ್ಕೂ ಬರೀ ನನಗೆ ಜೋರು ಮಾಡು ನೀನು. ನಾನೇನು ಇಲ್ಲಿ ಹನಿಮೂನ್ಗೆ ಬಂದಿದ್ನಾ ಒಂದು ರಾಶಿ ಬಟ್ಟೆ ತರೋಕೆ? ನಿನ್ನೆ ಇವತ್ತು ನಾಳೆ ಮೂರು ದಿನ ಉಳಿಯುವ ಸಲುವಾಗಿ ಐದು ಜೊತೆ ಬಟ್ಟೆ ತಂದಿದ್ದೆ ಅಷ್ಟೇ. ಈಗಾಗಲೇ ಎರಡು ಜೊತೆ ಇಬ್ಬರು ಹಾಕಿ ಒದ್ದೆ ಮಾಡಿದ್ದೀವಿ. ಇನ್ನು ಈ ಶರ್ಟ್ನಲ್ಲಿ ಬಟನ್ ಇಲ್ಲ ಅನ್ನೋದನ್ನು ನಾನು ಸರಿಯಾಗಿ ಗಮನಿಸಿಲ್ಲ. ನೀನಿದ್ದಿದ್ರೆ ಎಲ್ಲವನ್ನು ನೋಡ್ತಾ ಇದ್ದೆ. ಒಟ್ಟಿನಲ್ಲಿ ನೀನಿಲ್ಲದೆ ದಿಕ್ಕಿಲ್ಲದ ಮಗುವಂತಾಗಿ ಹೋಗಿದ್ದೀನಿ ನಾನು. ಈಗಲೂ ನಿನಗೆ ಕಷ್ಟ ಅನಿಸೋದೇ ಆದರೆ ಇಬ್ಬರು ನಮ್ಮ ಶರ್ಟನ್ನು ಬದಲಾಯಿಸಿಕೊಳ್ಳೋಣ ಬಿಡು ಎಂದವನು ಸಹ ಅವಳ ಪಕ್ಕವೇ ಮಲಗಿ ತಾನು ಹೊದ್ದುಕೊಂಡಿದ್ದ ಬೆಡ್ಶೀಟನ್ನೇ ಅವಳಿಗೂ ಹೊದೆಸಿ, ತುಂಬ ಚಳಿಯಾದರೆ ನನ್ನನ್ನು ತಬ್ಕೋ ಹೆಂಡ್ತಿ, ನಾನೇನೂ ಮಾಡಲ್ಲ, ಕಿಂಗ್ ಆಫ್ ಸೈಲೆಂಟ್ ರೀತಿ ಇದ್ದು ಬಿಡ್ತೀನಿ ಎಂದು ನಗಲು, ಆ ಕೆಲಸವನ್ನು ನೀನೇ ಮಾಡು ಎಂದವಳಿಗೆ ಚಳಿ ತಡೆಯಲಾಗುತ್ತಿಲ್ಲ. ಆದರೂ ಬಿಂಕ ಬಿಟ್ಟು ತಾನಾಗಿ ಮಾತ್ರ ಅವನ ಹತ್ರ ಹೋಗೋದಿಲ್ಲ. ನಿಮಿಷಗಳು ಸರಿದಂತೆ ಮಳೆಯ ಜೊತೆಗೆ ಗಾಳಿ ಕೂಡ ತನ್ನ ವೇಗವನ್ನು ಜೋರು ಮಾಡಿತ್ತು. ತಲೆಯಡಿಗೆ ತನ್ನ ಕೈಯನ್ನು ಆಧಾರವಾಗಿ ಕೊಟ್ಟು ಮರದ ಸೂರನ್ನು ದಿಟ್ಟಿಸುತ್ತಾ ಅಂಗಾತ ಮಲಗಿದ್ದ ಶೌರ್ಯನಿಗೆ ಆ ಹೆಣ್ಣಿನ ಹಲ್ಲುಗಳು ಕಟಕಟಾಯಿಸುವ ಶಬ್ದ ಕೇಳಿ ಅವಳತ್ತ ಕತ್ತನ್ನು ಹೊರಳಿಸಿ, ಅವಳು ಚಳಿಯನ್ನು ಸಹಿಸಲಾರದೆ ತನ್ನ ದೇಹವನ್ನು ಮತ್ತಷ್ಟು ಮಗದಷ್ಟು ಮುದುರುತ್ತಾ ಮಲಗಿ ನಡುಗುವುದನ್ನು ಕಂಡು, ಹೆಂಡತಿ ತುಂಬ ಚಳಿ ಆಗ್ತಾ ಇದ್ರೆ ನಾನು ನನ್ನ ಶರ್ಟ್ ಕೊಡ್ತೀನಿ, ಅದನ್ನು ಹಾಕೋ, ನಿನ್ನ ದೇಹ ಮರಗಟ್ಟಿದ್ರೆ ಕಷ್ಟ ಎನ್ನಲು, ಬೇಡ ಶೌರ್ಯ, ನಿಂಗೂ ಚಳಿ ಆಗ್ತಾ ಇದೆಯಲ್ವಾ, it's it's okay ಬಿಡು, nothing serious, I I am totally okay ಎಂದು ಬಿಡಿ ಬಿಡಿಯಾಗಿ ಹೇಳುತ್ತಾಳೆ ಐಕ್ಯ. ಆದರೆ ಅವಳನ್ನು ಆ ರೀತಿ ನೋಡಲು ಇವನ ಮನಸ್ಸು ಸಮ್ಮತಿಸಬೇಕಲ್ಲ. ಕೊನೆಗೆ ಅವಳು ಬೈದರೆ ಬೈದು, ಹೊಡೆದರೆ ಒಂದೇಟು ಹೊಡೆಯಲಿ ಬಿಡು, ಅವಳ ಆರೋಗ್ಯಕ್ಕಿಂತ ಯಾವುದು ಹೆಚ್ಚಲ್ಲ ನನಗೆ ಎಂದುಕೊಂಡವನು ಅವಳ ಬಳಿ ಸರಿದು ಅವಳನ್ನು ಹಿಂದಿನಿಂದ ಗಟ್ಟಿಯಾಗಿ ಬಳಸಿ ತನ್ನೆದೆಗೆ ಅವಳ ಬೆನ್ನನ್ನು ಒತ್ತಿಕೊಂಡರೆ ಅವನ ಅಭಿಪ್ರಾಯವನ್ನು ಸುಳ್ಳು ಮಾಡುವಂತೆ ಅವನಿಗೆ ಬೈಯದ ಐಕ್ಯ ತನ್ನ ತಲೆಯನ್ನು ಅವನ ತೋಳ ಮೇಲಿರಿಸಿ ಮೆತ್ತಗೆ ತನ್ನ ಕಾಲುಗಳನ್ನು ಅವನ ಕಾಲುಗಳ ಮಧ್ಯದಲ್ಲಿ ಸೇರಿಸುತ್ತಾಳೆ. ಅವಳ ಈ ರೀತಿಗೆ ತನ್ನೊಳಗೆ ನಕ್ಕ ಶೌರ್ಯ, ನನ್ನ ಕಾಲು ಕೂಡ ತಣ್ಣಗಿದೆ ಹೆಂಡ್ತಿ, ಆದರೂ ನಿನ್ನಷ್ಟಿಲ್ಲ ಬಿಡು ಎನ್ನುತ್ತಾ ಅವಳ ಕೈಗೆ ತನ್ನ ಕೈ ಸೇರಿಸಿ, ಬೇಕಾದರೆ ನೀನು ನನ್ನ ಕಡೆ ತಿರುಗಬಹುದು ಎನ್ನಲು, ಏನು ಬೇಡ ಎಂದ ಹೆಣ್ಣು ಐದಾರು ನಿಮಿಷ ತಡೆದು ಬಳಿಕ ಇನ್ನೂ ಚಳಿ ಸಹಿಸಲಾರದೆ ಶೌರ್ಯನ ಕಡೆ ತಿರುಗಿ ಅವನನ್ನೇ ಬಿಗಿಯಾಗಿ ಅಪ್ಪುತ್ತಾಳೆ.
ಕೆಲ ನಿಮಿಷ ಸುಮ್ಮನಿದ್ದ ಶೌರ್ಯ ಕೂಡ ತನ್ನ ಪಾಲಿನ ಬೆಡ್ಶೀಟನ್ನು ಕೂಡ ಅವಳಿಗೆ ಹೊದೆಸಿ ಅವಳನ್ನು ಗಾಢವಾಗಿ ಅಪ್ಪಿದರೆ, ನೀನು ಹೊದ್ಕೋ ಎನ್ನುತ್ತಾ ಅವನಿಗೂ ಹೊದೆಸಿದ ಐಕ್ಯ ಮತ್ತಷ್ಟು ಮಗದಷ್ಟು ಅವನೊಳಗೆ ಸೇರುತ್ತಾಳೆ. ಅದೇ ಹೊತ್ತಿಗೆ ಗಾಳಿಯ ವೇಗಕ್ಕೆ ಸಿಲುಕಿ ದೀಪ ಕೂಡ ನಂದಿ ಹೋಗಿತ್ತು. ಈಗಂತೂ ಸಂಪೂರ್ಣ ಕತ್ತಲೆಯೇ ಆವರಿಸಿದೆ. ಇಬ್ಬರ ಉಸಿರಾಟದ ಹೊರತಾಗಿ ಜೋರು ಮಳೆ, ಸುಯ್ಯನೆ ಬೀಸುವ ಕುಳಿರ್ಗಾಳಿಯ ಶಬ್ದ, ಕಾಡಿನಲ್ಲಿ ಜುಯ್ಗುಟ್ಟುವ ಹುಳುಗಳ ಶಬ್ದಗಳೆಲ್ಲ ಕೇಳುತ್ತಿವೆ. ಕೆಲ ನಿಮಿಷವಾದರೂ ಇಬ್ಬರಿಗೂ ನಿದ್ರೆ ಬರಲಿಲ್ಲ. ಇಬ್ಬರ ಬಿಸಿಯುಸಿರು ಒಬ್ಬರಿಗೊಬ್ಬರಿಗೆ ರಾಚುತ್ತಿದೆ. ಇಬ್ಬರ ನಡುವೆ ಕೂದಲು ಸಹ ನುಸುಳುವಷ್ಟು ಸ್ಥಳವಿಲ್ಲ. ಆ ರೀತಿ ಅಂಟಿ ಅಪ್ಪಿದ್ದಾರೆ ಇಬ್ರು. ಈ ನಡುವೆ ತಾನೇ ಮಾತನಾಡುವ ಶೌರ್ಯ, ಹೆಂಡ್ತಿ ಚಳಿ ಕಮ್ಮಿ ಆಯ್ತಾ, ನಿದ್ರೆ ಬಂತಾ ಎನ್ನಲು ಎರಡಕ್ಕೂ ಒಂದೇ ಉತ್ತರ, ಇಲ್ಲ, ಸುಮ್ಮನೆ ಮಲ್ಗು ಸೈಕೋ ಎಂದವಳು ಇನ್ನೂ ಅವನೊಳಗೆ ಅಡಗಲು ಸ್ಥಳವಿಲ್ಲ ಎಂದರಿತರೂ ಮತ್ತಷ್ಟು ಅವನೊಳಗೆ ಹುದುಗುವ ಪ್ರಯತ್ನ ಮಾಡುವಾಗ ಅವಳ ತುಟಿಯಂಚು ಅವನ ಗಲ್ಲ, ಕೆನ್ನೆ, ಕೊರಳಿಗೆಲ್ಲ ತಾಕುತ್ತಿತ್ತು. ಅವಳಿಗೆ ಸದ್ಯಕ್ಕೆ ಚಳಿಯಿಂದ ರಕ್ಷಣೆ ಪಡೆಯುವ ಉದ್ದೇಶವಾದರೂ ಕೆಲ ತಿಂಗಳಿಂದ ಮಡದಿಯಿಂದ ದೂರವಿದ್ದ ಹುಡುಗನಿಗೆ ಮಾತ್ರ ಪೇಚಾಟ ಶುರುವಾಗಿತ್ತು. ದೂರ ಹೋಗ್ತೀನಿ ಎನ್ನುವ ಹಾಗೂ ಇಲ್ಲ, ಅವಳನ್ನು ಬಿಡುವ ಹಾಗೂ ಇಲ್ಲ. ಮೊದಲೇ ಅವಳ ಎದುರು ಅವನ ಸಂಯಮದ ಕಟ್ಟೆ ಎಂದಿಗೂ ಗಟ್ಟಿಯಾಗಿ ನಿಲ್ಲೋದಿಲ್ಲ. ಅವಳ ಸನಿಹ ಸ್ಪರ್ಶಕ್ಕೆ ತನು ಮನ ಸೋಲುವ ಹೈದನವನು. ಇನ್ನೀಗ ಅವಳು ಅಷ್ಟು ಸನಿಹವಿದ್ದಾಳೆ, ಹೇಗೆ ತಾನೇ ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳುತ್ತಾನೆ? ಅವನು ಕೂಡ ಹದಿನೈದು ದಿನಗಳು ಮಾತ್ರವೇ ದಾಂಪತ್ಯದ ಸಿಹಿ ಉಂಡವನಲ್ಲವೇ? ಅವಳ ಹೊರತಾಗಿ ಬೇರೆ ಯಾರ ಜೊತೆಯೂ ದೇಹ ಹಂಚಿಕೊಳ್ಳದ ಶೌರ್ಯ ಇಂದು ತನ್ನದೇ ತಪ್ಪಿಂದ ತಾನೇ ಶಿಕ್ಷೆ ಅನುಭವಿಸುತ್ತಿದ್ದಾನೆ. ಈಗಂತೂ ತಾನು ಮನಸಾರೆ ಪ್ರೀತಿಸುವ ಹುಡುಗಿ, ತಾನು ಮನಸಾರೆ ಬಯಸುವ ಮೋಹಿಸುವ ತನ್ನ ಹೆಂಡತಿ ಇಷ್ಟು ಹತ್ತಿರವಿದ್ದಾಳೆ. ಅವಳ ಬಿಸಿಯುಸಿರು, ತುಟಿಗಳ ಕಾಟ, ತನುವಿನ ಸ್ಪರ್ಶ ಅವನಲ್ಲಿ ಬಯಕೆಗಳನ್ನು ಮತ್ತೆ ಮತ್ತೆ ಬಡಿದೆಬ್ಬಿಸುತ್ತಿದೆ. ಈಗಾಗಲೇ ಟೆಂಟ್ನಲ್ಲಿದ್ದಾಗಲೇ ಪ್ರಜ್ಞೆ ಕಳೆದುಕೊಂಡಿದ್ದ ಐಕ್ಯಳ ಬಟ್ಟೆಯನ್ನು ಬದಲಾಯಿಸಿದ್ದನಾದರೂ ಆಗ ತನ್ನ ಸಂಯಮದ ಗಂಟನ್ನು ಸಡಿಲಿಸಿದ ಶೌರ್ಯನಿಗೆ ಈಗ ಮಾತ್ರ ಅವಳಿಂದ ದೂರವಿರಲು ಸಾಧ್ಯವಾಗುತ್ತಿಲ್ಲ. ಒಂದಷ್ಟು ಹೊತ್ತು ಕಷ್ಟದಲ್ಲೇ ಹೆಣಗಾಡಿದ ಶೌರ್ಯ ಕೊನೆಗೆ ನಿಧಾನವಾಗಿ ಅವಳ ನಡುವಿನ ಸುತ್ತ ಕೈ ಬಳಸುವಾಗ ಅವನ ಶರ್ಟ್ ಮೇಲೆ ಸರಿದು ಆ ಹುಡುಗಿಯ ಬರಿದಾದ ನಡುವಿನ ಸ್ಪರ್ಶವಾಗುತ್ತದೆ. ಒಮ್ಮೆ ಕೈಯನ್ನು ಹಿಂತೆಗೆದುಕೊಳ್ಳಬೇಕು ಎಂದುಕೊಂಡರೂ ಅದಕ್ಕೆ ಅವನ ಮನಸ್ಸು, ದೇಹ ಮತ್ತು ಬುದ್ಧಿ ಕೂಡ ಸಮ್ಮತಿಸಲಿಲ್ಲ. ಹಾಗಾಗಿ ಮೌನವಾಗಿಯೇ ಅವಳ ನಗ್ನ ನಡುವನ್ನು ಬಳಸಿ ಅವಳ ಬೆನ್ನನ್ನು ಸುತ್ತುವರೆದ ಶೌರ್ಯ ತನ್ನೆಲ್ಲ ಧೈರ್ಯವನ್ನು ಒಗ್ಗೂಡಿಸಿ ರೌಡಿ ಹೆಂಡತಿಯ ಹಣೆಗೆ ಮುತ್ತಿಟ್ಟು ಒಂದೆರಡು ಕ್ಷಣ ಕಾಯುತ್ತಾನೆ. ಯಾಕೆ ಹೇಳಿ? ತಾನು ಯಾವ ಹಣೆಗೆ ಮುತ್ತಿಟ್ಟನೋ ಅದೇ ಹಣೆಯಿಂದ ತನ್ನ ಹಣೆಗೆ ಡಿಚ್ಚಿ ಬಿದ್ದರೂ ಬೀಳಬಹುದು ಎಂದು. ಆದರೆ ಅವನ ಕಾಯುವಿಕೆಯ ಹಾಗೇನು ಮಾಡಲಿಲ್ಲ ಅವನ ಹೆಂಡತಿ. ಅವಳ ಮೌನವೇ ಅವನಿಗೆ ಮತ್ತಷ್ಟು ಉತ್ತೇಜನ ಕೊಡಲು ಈ ಬಾರಿ ತನ್ನ ಧೈರ್ಯದ ತೂಕವನ್ನು ಮತ್ತಷ್ಟು ಹೆಚ್ಚು ಮಾಡಿದವನು, ತನ್ನೆದೆಯೊಳಗೆ ಹುದುಗಿದ್ದ ಅವಳ ಮುಖವನ್ನು ದೂರ ಸರಿಸಿ ಅವಳ ಕೆನ್ನೆಗಳಿಗೆ ಗಟ್ಟಿಯಾಗಿ ತುಟಿಯೂರಿ ಮತ್ತೆರಡು ನಿಮಿಷ ಕಾಯುತ್ತಾನೆ. ಯಾಕೆ ಹೇಳಿ ಅಡ್ವಾಂಟೇಜ್ ತೆಗೆದುಕೊಳ್ತಿದ್ಯಾ ಅಂತ ಅವನ ಮೂಗಿಗೊಂದು ಗತಿ ಕಾಣಿಸಬಹುದೇನೋ ಅವನ ರೌಡಿ ಬೇಬಿ ಎಂದು. ಆದರೆ ಈ ಬಾರಿಯೂ ಅವಳೇನು ಮಾಡಲಿಲ್ಲ. ಮುಖ್ಯವಾಗಿ ಅವಳು ಪ್ರತಿರೋಧ ತೋರಲಿಲ್ಲ. ಈಗ ಅವನ ಧೈರ್ಯದ ಗಂಟಿನ ತೂಕ ಮತ್ತಷ್ಟು ಹೆಚ್ಚಾಗಿ, ಹೆಂಡ್ತಿ, ಲವ್ you very much. ನನ್ನೆಲ್ಲ ತಪ್ಪುಗಳಿಗೆ ಮತ್ತೆ ಮತ್ತೆ ನಿನ್ನ ಹತ್ರ ಕ್ಷಮೆ ಕೇಳ್ತೀನಿ. ನನ್ನನ್ನು ಕ್ಷಮಿಸಿ ಮತ್ತೊಮ್ಮೆ ನನ್ನ ಬದುಕಿಗೆ ಬಂದು ಬಿಡು. ಇನ್ನೆಂದೂ ನಿನ್ನ ಮನಸ್ಸನ್ನು ನೋಯಿಸುವ ಕೆಲಸವನ್ನು ನಾನು ಮಾಡಲಾರೆ. ಅಷ್ಟೇ ಅಲ್ಲ, ನಿನ್ನನ್ನು ಬೇರೆ ಯಾರಿಗೂ ಬಿಟ್ಟುಕೊಡಲಾರೆ ಎಂದು ಪಿಸುನುಡಿಯಲ್ಲಿ ಮೃದುವಾಗಿ ನುಡಿದವನು ಈ ಬಾರಿ ತನ್ನೆಲ್ಲ ಧೈರ್ಯವನ್ನು ಒಗ್ಗೂಡಿಸಿ ಅದರುತ್ತಿದ್ದ ಅವಳ ತುಟಿಗಳಿಗೆ ತುಟಿ ಸೇರಿಸುವ ಮೂಲಕ ದೀರ್ಘವಾಗಿ ಚುಂಬಿಸುತ್ತಾನೆ. ಈ ಬಾರಿಯೂ ಅವನಿಗೆ ಪ್ರತಿರೋಧ ತೋರದ ಐಕ್ಯ ಅವನ ಬೆನ್ನ ಬದಿಯ ಬಟ್ಟೆಯನ್ನು ಗಟ್ಟಿಯಾಗಿ ಹಿಡಿದು ಮುದ್ದೆ ಮಾಡುತ್ತಾಳೆ. ಅವಳ ಈ ನಡೆಯಿಂದ ಮತ್ತಷ್ಟು ಉತ್ಸುಕನಾದ ಶೌರ್ಯ ಬಹಳ ತಿಂಗಳ ನಂತರ ತನ್ನ ವಿರಹವನ್ನು ಕೊನೆಗೊಳಿಸುವತ್ತ ಮುಖ ಮಾಡುತ್ತಾನೆ. ಕೆಲ ನಿಮಿಷಗಳವರೆಗೂ ತನ್ನ ಹೆಂಡತಿಯ ಅಧರಾಮೃತ ಸವಿದ ಶೌರ್ಯನಲ್ಲಿ ಕ್ಷಣದಿಂದ ಕ್ಷಣಕ್ಕೆ ಉತ್ಸಾಹ ಮತ್ತು ಉನ್ಮಾದ ಎರಡೂ ಹೆಚ್ಚಾಗುತ್ತಿತ್ತು. ಅವಳ ಸಕಾರಾತ್ಮಕ ಸ್ಪಂದನೆಯಿಂದ ಹುಚ್ಚೆದ್ದು ಕುಣಿಯುತ್ತಿದ್ದ ಬಯಕೆಗಳ ಅಲೆಗಳ ಹೊಡೆತಕ್ಕೆ ಸಿಲುಕಿದವನು ಎಂದಿನಂತೆ ಆ ಹೆಣ್ಣಿನ ತುಟಿಯ ಮೇಲಿನ ಪುಟ್ಟ ಮಚ್ಚೆಗೆ ಗಾಢವಾಗಿ ಚುಂಬಿಸಿ ಆಕೆಯ ತುಟಿಯಂಚಲ್ಲಿ ಪುಟ್ಟ ಗಾಯವನ್ನೇ ಮಾಡಿದ್ದ. ಇದು ಅವನ ಎಂದಿನ ಪರಿಪಾಠವೇ ಆದರೂ ಇಂದು ಅವಳಿಂದ ಪೆಟ್ಟು ಬೀಳಬಹುದು ಎಂದುಕೊಂಡಿದ್ದನವ. ಆದರೂ ಅವಳು ಅವನಿಗೆ ಹೊಡೆಯಲಿಲ್ಲ, ಬೈಯಲಿಲ್ಲ. ಬದಲಾಗಿ ಮೌನವಾಗಿಯೇ ಅವನೆಲ್ಲ ಚರ್ಯೆಗಳನ್ನು ಸ್ವೀಕರಿಸುತ್ತಿದ್ದಳು. ಅವಳ ಮೌನವನ್ನೇ ಒಪ್ಪಿಗೆಯೆಂದು ಬಗೆದು ಮತ್ತಷ್ಟು ಮುಂದುವರೆದ ಶೌರ್ಯ ಅವಳ ಬಿಚ್ಚು ಕೂದಲಿನೊಳಗೆ ಕೈಹಾಕಿ ಅವಳನ್ನು ಮತ್ತಷ್ಟು ತನ್ನ ಹತ್ತಿರಕ್ಕೆ ಸೆಳೆದು ಅವಳಲ್ಲಿ ಬೆರೆಯುವ ಆತುರ ತೋರಿದ. ಎಂದಿನಂತೆ ಅವಳ ಕೊರಳ ಒನಪನ್ನು ಚುಂಬಿಸಿ ತನ್ನ ಪ್ರಣಯದ ಸಿಗ್ನೇಚರ್ನಂತೆ ಆ ಹೆಣ್ಣಿನ ಕೊರಳ ಬದಿಯನ್ನು ಮೃದುವಾಗಿ ಕಚ್ಚಿದವನು ಹೆಂಡ್ತಿ ಲವ್ you ಎನ್ನುತ್ತಾ ಮುಂದುವರೆದಿದ್ದ. ಆಗ್ಲೇ ಈ ಶರ್ಟಿನಲ್ಲಿ ಬಟನ್ನೇ ಇಲ್ಲ ಎಂದು ಜೋರು ಮಾಡಿದ ಹೆಣ್ಣು ಈಗವನು ಅವಳ ದೇಹವನ್ನು ಅಪ್ಪಿ ಕುಳಿತಿದ್ದ ತನ್ನದೇ ಶರ್ಟನ್ನು ಅವಳ ದೇಹದಿಂದ ದೂರ ಸರಿಸಿದರೂ ಈ ಬಾರಿ ಜೋರು ಮಾಡಲಿಲ್ಲ. ಚಳಿಯಿಂದ ತಣ್ಣಗಾಗಿದ್ದ ಅವಳ ದೇಹದ ಮೇಲೆಲ್ಲ ಅವನ ಒರಟು ಕೈಗಳ ಬಿಸುಪಿನ ಜೊತೆಗೆ ಅವನ ಒರಟು ತುಟಿಗಳ ಬಿಸಿ ಸ್ಪರ್ಶ ಹರಿದಾಡುವಾಗಲೂ ಜೊತೆಗೆ ಅವನ ಬಿಸಿಯುಸಿರು ತಾಕುತ್ತಿದ್ದರೂ ಐಕ್ಯ ಮಾತ್ರ ಯಾವುದೇ ಪ್ರತಿರೋಧವನ್ನು ತೋರಲಿಲ್ಲ. ಮತ್ತೆ ಮತ್ತೆ ಆ ಹೆಣ್ಣಿನ ಮೌನವನ್ನೇ ಒಪ್ಪಿಗೆಯೆಂದೇ ಭಾವಿಸಿದ ಶೌರ್ಯ ಮತ್ತಷ್ಟು ಮುಂದುವರೆದು ಅವಳನ್ನು ಹಂತ ಹಂತವಾಗಿ ಆವರಿಸುತ್ತಾ ಹೋಗಿದ್ದ. ಎಂದಿನಂತೆ ಪ್ರಣಯದ ಪರಾಕಾಷ್ಠೆಗೆ ಹೋಗುವಾಗ ಅಲ್ಲಲ್ಲಿ ಹಗುರಾಗಿ ತನ್ನ ಹಲ್ಲುಗಳ ಗುರುತನ್ನು ಮೂಡಿಸುವ ಜೊತೆ ಜೊತೆಗೆ ಮಾತು ಮಾತಿಗೂ ಅವಳ ಕಿವಿಯ ಬಳಿ, ಹೆಂಡ್ತಿ, ನನ್ನೆಲ್ಲ ತಪ್ಪುಗಳನ್ನು ಕ್ಷಮಿಸಿ ಮತ್ತೊಮ್ಮೆ ನನ್ನ ಬದುಕಿಗೆ ಬಂದು ಬಿಡು, ಇನ್ಮೇಲೆ ನೀನು ಹೇಳುವಂತೆಯೇ ಇದ್ದು ಬಿಡ್ತೀನಿ ಎನ್ನುತ್ತಲೇ ಇದ್ದನಾದರೂ ಅವಳ ಬಾಯಿಂದ ಒಂದೇ ಒಂದು ಮಾತು ಬರಲಿಲ್ಲ. ಅಷ್ಟೇ ಅಲ್ಲ, ಅವಳಂತೂ ಅವನಿಗೆ ಒಂದೇ ಒಂದು ಮುತ್ತಿನ ಕಾಣಿಕೆಯನ್ನು ಕೂಡ ಕೊಡಲಿಲ್ಲ. ಶೌರ್ಯ ಮಾತ್ರ ತನ್ನ ರೌಡಿ ಹೆಂಡತಿಯ ತನುವಿನ ತುಂಬೆಲ್ಲ ಮುತ್ತಿನ ಮಳೆಗರೆದಿದ್ದ.
ಹೊರಗಡೆ ಸುರಿಯುತ್ತಿದ್ದ ಮಳೆಯ ವೇಗವಿನ್ನೂ ಸ್ವಲ್ಪವೂ ಕಡಿಮೆಯಾಗಿರಲಿಲ್ಲ. ಬೀಸುತ್ತಿದ್ದ ಗಾಳಿ ಕೂಡ ಸ್ವಲ್ಪವೂ ತನ್ನ ವೇಗವನ್ನು ಕಡಿಮೆ ಮಾಡಿರಲಿಲ್ಲ. ಆದರೂ ಎರಡೂ ಬೆರೆತಿವೆ. ಆ ಗಾಳಿ ಮಳೆ ಬೆರೆತಂತೆಯೇ ಅದೇ ಕತ್ತಲೆಯ ಹೊತ್ತಲ್ಲಿ ದೂರವಾಗಿದ್ದ ಈ ಗಂಡ ಹೆಂಡತಿಯ ದೇಹಗಳು ಕೂಡ ಬೆರೆತು ಒಂದಾಗಿತ್ತು. ಪರಿಪೂರ್ಣ ಪ್ರಣಯದ ನಂತರ thank you ಹೆಂಡತಿ ಎಂದ ಶೌರ್ಯ ಅವಳಿಂದ ದೂರ ಸರಿದು ಹಾಗೆ ಕೆಳಗೆ ಮೈಚೆಲ್ಲಿ ಅವಳನ್ನು ತನ್ನ ಎದೆ ಮೇಲೆ ಮಲಗಿಸಿಕೊಳ್ಳುವ ಮೊದಲು ಅವಳ ಹಣೆ ಮತ್ತು ಮುಖದ ಮೇಲೆ ಜಮೆಯಾಗಿದ್ದ ಬೆವರ ಹನಿಗಳನ್ನೆಲ್ಲ ಒರೆಸಿ ಹಣೆಗೊಂದು ಮುತ್ತಿಟ್ಟು ಗುಡ್ ನೈಟ್ ಬಂಗಾರಿ ಎನ್ನುತ್ತಾ ನೆಮ್ಮದಿಯಿಂದ ಕಣ್ಣು ಮುಚ್ಚಿದರೆ ತಾನು ಕೂಡ ಮೌನವಾಗಿಯೇ ಕಣ್ಣು ಮುಚ್ಚಿ ಮಲಗುತ್ತಾಳೆ ಐಕ್ಯ. ರೌಡಿ ಹೆಂಡತಿ ಫುಲ್ ಸೈಲೆಂಟ್ ಆಗಿದ್ದಾಳೆ ಅಂದರೆ ಬೆಳಗಾದ ಮೇಲೆ ವೈಲೆಂಟ್ ಆಗಬಹುದಾ? ಕಾದು ನೋಡಿ, ಮುಂದಿನ ಸಂಚಿಕೆಯಲ್ಲಿ ಗೊತ್ತಾಗುತ್ತೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತೊಂದು ವಿಚಾರ, ಇತ್ತೀಚೆಗೆ ನಾನು ವಾಯ್ಸ್ ಕೊಡುವಾಗ ಹಿಂದಿನಿಂದ ನನ್ನ ಮಗಳ ಗಲಾಟೆ ಕೇಳ್ತಾ ಇರತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡಿ.